തനു നിന്നു മനവു നിന്നു തനു നിന്നു മനവു നിന്നു എന്ന ജീവന ജീവനു നിന്നു നു നിന്നവന ഋണവും മാത്ര വിനന്നത ಶಾಂತಿ ಗುಡ್ ಮಾರ್ನಿಂಗ್ ಮುರುಳಿ ದಿನಾಂಕ ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಪ್ರಾತ ಮುರುಳಿ ಶಿವತಂದೆ ನೆನಪಿದೆಯಾ ಮುರುಳಿಯ ಸಾರ ಮಧುರ ಮಕ್ಕಳೇ ಈಗ ನಿಮಗೆ ತಂದೆ ಮೂಲಕ ದಿವ್ಯ ದೃಷ್ಟಿ ಸಿಕ್ಕಿದೆ ಆ ದಿವ್ಯ ದೃಷ್ಟಿಯಿಂದಲೇ ಆತ್ಮ ಮತ್ತು ಪರಮಾತ್ಮನ ನೋಡುತ್ತೀರಿ ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ ಡ್ರಾಮಾದ ಯಾವ ರಹಸ್ಯವನ್ನು ತಿಳಿದುಕೊಂಡಿರುವವರು ಯಾವ ಸಲಹೆಯನ್ನು ಯಾರಿಗೂ ಕೊಡುವುದಿಲ್ಲ ಬಾಬಾ ಉತ್ತರ ಹೇಳ್ತಾ ಇದ್ದರೆ ಡ್ರಾಮಾದಲ್ಲಿ ಏನೆಲ್ಲವೂ ಕಳೆದು ಹೋಯಿತು ಅದು ಪುನಃ ಚಾಚು ತಪ್ಪದೆ ಪುನರಾವರ್ತನೆಯಾಗೋದು ಎಂದು ತಿಳಿದುಕೊಳ್ಳುವವರು ಎಂದೂ ಯಾರಿಗೂ ಭಕ್ತಿಯನ್ನು ಬಿಡುವ ಸಲಹೆಯನ್ನು ಕೊಡುವುದಿಲ್ಲ ಯಾವಾಗ ಅವರ ಬುದ್ಧಿಯಲ್ಲಿ ಜ್ಞಾನವು ಚೆನ್ನಾಗಿ ಕುಳಿತುಕೊಳ್ಳುವುದು ನಾವು ಆತ್ಮರಾಗಿದ್ದೇವೆ ನಾವು ಬೇಹದ್ದಿನ ತಂದೆಯಿಂದ ಆಸ್ತಿಯನ್ನು ಪಡೆಯಬೇಕೆಂದು ಯಾವಾಗ ಬೇಹದ್ದಿನ ತಂದೆಯ ಪರಿಚಯ ಸಿಗುವುದು ಆಗ ಹದ್ದಿನ ಮಾತುಗಳು ಸ್ವತಃ ಸಮಾಪ್ತಿಯಾಗುತ್ತವೆ ಓಂ ಶಾಂತಿ ತಮ್ಮ ಆತ್ಮದ ಸದರ್ಮದಲ್ಲಿ ಕುಳಿತಿದ್ದೀರಾ ಬಾಬಾ ನಮಗೆ ಕೇಳ್ತಾ ಇದ್ದಾರೆ ನಮ್ಮ ಸುಧರ್ಮ ಯಾವುದು ಶಾಂತ ಸ್ವರೂಪ ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳೊಂದಿಗೆ ಕೇಳುತ್ತಾರೆ ಏಕೆಂದರೆ ಇದಂತೂ ಮಕ್ಕಳಿಗೆ ತಿಳಿದದೆ ಒಬ್ಬರೇ ಬೇಹದ್ದಿನ ತಂದೆ ಆಗಿದ್ದಾರೆ ಶಿವಬಾಬ ಏನಾಗಿದ್ದಾರೆ ಬೇಹದ್ದಿನ ತಂದೆ ಅಂದರೆ ಸರ್ವ ಆತ್ಮರಿಗೂ ಸಹ ತಂದೆ ಆಗಿದ್ದಾರೆ ಅವರಿಗೆ ಆತ್ಮ ಎಂದು ಹೇಳಲಾಗುತ್ತದೆ ಆದರೆ ಕೇವಲ ಅವರಿಗೆ ಪರಮ ಆತ್ಮ ಎಂದು ಹೇಳಲಾಗುತ್ತದೆ ಪರಮಾತ್ಮನು ಖಂಡಿತ ಇದ್ದಾರೆ ಪರಮಾತ್ಮನೇ ಇಲ್ಲವೆಂದು ಹೇಳುವುದಿಲ್ಲ ಪರಮ ಆತ್ಮ ಎಂದರೆ ಪರಮಾತ್ಮ ಇದನ್ನು ಸಹ ತಿಳಿಸಲಾಗಿದೆ ತಬ್ಬಿಬ್ಬರಾಗಬಾರದು ಏಕೆಂದರೆ ಐದು ಸಾವಿರ ವರ್ಷಗಳ ಮೊದಲು ಸಹ ಈ ಜ್ಞಾನವನ್ನು ನೀವು ಕೇಳಿದ್ದೀರಿ ಆತ್ಮವೇ ಕೇಳಿಸಿಕೊಳ್ಳುತ್ತದೆ ಅಲ್ಲವೇ ಆತ್ಮವೇ ಅತಿ ಚಿಕ್ಕದು ಸೂಕ್ಷ್ಮವಾಗಿದೆ ಅದನ್ನು ಈ ಕಣ್ಣುಗಳಿಂದ ನೋಡಲು ಸಾಧ್ಯವಿಲ್ಲ ಆತ್ಮನನ್ನು ಈ ಕಣ್ಣುಗಳಿಂದ ನೋಡಿರುವಂತಹ ಮನುಷ್ಯರು ಯಾರೂ ಇಲ್ಲ ಕಾಣುತ್ತದೆ ಆದರೆ ದಿವ್ಯ ದೃಷ್ಟಿಯೇ ಮಾತ್ರ ಅದು ಡ್ರಾಮಾ ಪ್ಲಾನ್ ಅನುಸಾರ ಯಾಕೆ ಆತ್ಮನ ಈ ಸ್ಥೂಲ ಕಣ್ಣಿ ನೋಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಆತ್ಮ ಅಭೌತಿಕ ಈ ನಮ್ಮ ಸ್ಥೂಲ ಕಣ್ಣುಗಳು ಭೌತಿಕ ಭೌತಿಕ ಕಣ್ಣುಗಳಿಂದ ಅಭೌತಿಕವಾದ ಆತ್ಮವನ್ನ ನೋಡ್ಲಿಕ್ಕೆ ಆಗುದಿಲ್ಲ ಯಾರಿಗಾದ್ರೂ ಆತ್ಮನ ಸಾಕ್ಷಾತ್ಕಾರವಾಗುತ್ತದೆ ಎಂದು ತಿಳಿದುಕೊಳ್ಳಿ ಹೇಗೆ ಬೇರೆಯರ ವಸ್ತು ಕಾಣುತ್ತದೆ ಭಕ್ತಿ ಮಾರ್ಗದಲ್ಲಿಯೂ ಸಹ ಸಾಕ್ಷಾತ್ಕಾರವಾಗುತ್ತದೆ ಅದು ಈ ಕಣ್ಣುಗಳಿಂದಲೇ ಆ ದಿವ್ಯ ದೃಷ್ಟಿಯು ಸಿಗುತ್ತದೆ ಅದರಿಂದ ಚೈತನ್ಯದಲ್ಲಿ ನೋಡುತ್ತಾರೆ ಆತ್ಮಕ್ಕೆ ಜ್ಞಾನದ ಚಕ್ಷು ಸಿಗುತ್ತದೆ ಇದರ ಆಧಾರದಿಂದ ನೋಡುತ್ತಾರೆ ಆದರೆ ಧ್ಯಾನದಲ್ಲಿ ಮಾತ್ರ ಭಕ್ತಿ ಮಾರ್ಗದಲ್ಲಿ ಬಹಳ ಭಕ್ತಿ ಮಾಡುತ್ತಾರೆ ಆಗ ಸಾಕ್ಷಾತ್ಕಾರವಾಗುತ್ತದೆ ಹೇಗೆ ಮೀರಾಳಿಗೆ ಸಾಕ್ಷಾತ್ಕಾರವಾಯಿತು ನರ್ತನ ಮಾಡುತ್ತಿದ್ದರು ವೈಕುಂಠವಂತೂ ಇರಲಿಲ್ಲ ಐದು ಆರು ನೂರು ವರ್ಷಗಳಾಗಿರಬಹುದು ಆ ಸಮಯದಲ್ಲಿ ವೈಕುಂಠವೇನೂ ಇರಲಿಲ್ಲ ಯಾವುದು ಕಳೆದು ಹೋಗಿದೆಯೋ ಅದನ್ನು ದಿವ್ಯ ದೃಷ್ಟಿಯಿಂದ ನೋಡಲಾಗುತ್ತದೆ ಯಾವಾಗ ಬಹಳ ಭಕ್ತಿ ಮಾಡುತ್ತಾ ಮಾಡುತ್ತಾ ಒಮ್ಮೆಲೆ ಭಕ್ತಿಮಯವಾಗಿ ಬಿಡುವುದು ಆಗ ಸಾಕ್ಷಾತ್ಕಾರವಾಗುತ್ತದೆ ಆದರೆ ಅದರಿಂದ ಮುಕ್ತಿ ಸಿಗೋದಿಲ್ಲ ಮುಕ್ತಿ ಜೀವನ್ ಮುಕ್ತಿಯ ಮಾರ್ಗವು ಭಕ್ತಿಗಿಂತ ಬಹಳ ಭಿನ್ನವಾಗಿದೆ ಭಾರತದಲ್ಲಿ ಎಷ್ಟೊಂದು ಮಂದಿರಗಳಿವೆ ಶಿವಲಿಂಗವನ್ನು ಇಡುತ್ತಾರೆ ದೊಡ್ಡ ಲಿಂಗವನ್ನು ಇಡುತ್ತಾರೆ ಚಿಕ್ಕದನ್ನೂ ಇಡುತ್ತಾರೆ ಈಗ ಇದಂತೂ ಮಕ್ಕಳಿಗೆ ತಿಳಿದಿದೆ ಹೇಗೆ ಆತ್ಮವಿದವು ಅದೇ ರೀತಿ ಪರಪಿತ ಪರಮಾತ್ಮನಿದ್ದಾರೆ ಎಲ್ಲರ ಗಾತ್ರವೂ ಒಂದೇ ಆಗಿದೆ ತಂದೆಯಂತೆ ಮಕ್ಕಳು ಆತ್ಮಗಳೆಲ್ಲರೂ ಸೋದರ ಸೋದರಿಯಾಗಿದ್ದಾರೆ ಈ ಶರದಲ್ಲಿ ಪಾತ್ರ ಅಭಿನಯಿಸಲು ಬರುತ್ತೀರಿ ಇವು ತಿಳಿದುಕೊಳ್ಳುವ ಮಾತುಗಳಾಗಿವೆ ಇವು ಭಕ್ತಿ ಮಾರ್ಗದ ದಂತಕಥೆಗಳಲ್ಲ ಜ್ಞಾನ ಮಾರ್ಗದ ಮಾತುಗಳನ್ನು ಕೇವಲ ಒಬ್ಬ ತಂದೆ ತಿಳಿಸುತ್ತಾರೆ ಮೊಟ್ಟ ಮೊದಲು ತಿಳಿಸುವವರು ಬೇಹದ್ದಿನ ತಂದೆ ನಿರಾಕಾರನೇ ಆಗಿದ್ದಾರೆ ಅವರನ್ನು ಪೂರ್ಣ ರೀತಿಯಿಂದ ಯಾರೂ ಅರಿತುಕೊಳ್ಳೋದಿಲ್ಲ ಅವರು ಸರ್ವ್ಯಾಪಿ ಆಗಿದ್ದಾರೆಂದು ಹೇಳುತ್ತಾರೆ ಆದರೆ ಇದು ಸರಿಯಲ್ಲ ತಂದೆಯನ್ನು ಕೂಗುತ್ತಾರೆ ಬಹಳ ಪ್ರೀತಿಯಿಂದ ಕರೆಯುತ್ತಾರೆ ಬಾಬಾ ತಾವು ಬಂದರೆ ನಾವು ನಿಮಗೆ ಬಲಿಹಾರಿಯಾಗುತ್ತೇವೆ ನೀವೇ ನನ್ನವರು ನನಗೆ ಬೇರೆ ಯಾರೂ ಇಲ್ಲವೆಂದ ಮೇಲೆ ಅವಶ್ಯವಾಗಿ ಅವರನ್ನೇ ನೆನಪು ಮಾಡಬೇಕಾಗಿದೆ ಅವರೇ ಸ್ವಯಂ ಹೇಳುತ್ತಾರೆ ಹೇ ಮಕ್ಕಳೇ ಎಂದು ತಂದೆಯು ಆತ್ಮಗಳೊಂದಿಗೆ ಮಾತನಾಡುತ್ತಾರೆ ಇದಕ್ಕೆ ಆತ್ಮಿಕ ಜ್ಞಾನವೆಂದು ಹೇಳಲಾಗುತ್ತದೆ ಗಾಯನವೂ ಇದೆ ಆತ್ಮಗಳು ಮತ್ತು ಪರಮಾತ್ಮನು ಬಹಳ ಕಾಲ ಅಗಲಿ ಹೋಗಿದ್ದರು ಇದೂ ಲೆಕ್ಕವನ್ನು ತಿಳಿಸಲಾಗಿದೆ ಬಹಳ ಕಾಲದಿಂದ ನೀವು ಆತ್ಮರು ಅಗಲಿರುತ್ತೀರಿ ಪುನಃ ನೀವೇ ಈ ಸಮಯದಲ್ಲಿಯೇ ತಂದೆ ಬಳಿ ಪುನಃ ತಮ್ಮ ರಾಜ್ಯವನ್ನು ಕಲಿಯಲು ಬಂದಿದ್ದೀರಿ ಈ ಶಿಕ್ಷಕರು ಸೇವಕರಾಗಿದ್ದಾರೆ ಶಿಕ್ಷಕರು ಯಾವಾಗಲೂ ವಿಧೇಯ ಸೇವಕನಾಗಿರುತ್ತಾರೆ ಇಲ್ಲಿ ತಂದೆಯೂ ಸಹ ಹೇಳುತ್ತಾರೆ ನಾನು ಎಲ್ಲಾ ಮಕ್ಕಳ ಸೇವಕನಾಗಿದ್ದೇನೆ ನೀವು ಎಷ್ಟೊಂದು ಗೌರವದಿಂದ ಕರೆಯುತ್ತೀರಿ ಹೇ ಪತಿತ ಪಾವನ ಬಂದು ನಮ್ಮನ್ನು ಪಾವನ ಮಾಡು ಎಲ್ಲರೂ ಭಕ್ತಿನಿಯರಾಗಿದ್ದಾರೆ ಹೇ ಭಗವಂತ ಬನ್ನಿ ನಮ್ಮನ್ನು ಪುನಃ ಪಾವನರನ್ನಾಗಿ ಮಾಡಿ ಎಂದು ಹೇಳುತ್ತಾರೆ ಸ್ವರ್ಗಕ್ಕೆ ಪಾವನ ಪ್ರಪಂಚವೆಂತಲೂ ನರಕಕ್ಕೆ ಪತಿತ ಪ್ರಪಂಚ ಎಂತಲೂ ಹೇಳಲಾಗುತ್ತದೆ ಇಲ್ಲ ಇವೆಲ್ಲವೂ ತಿಳಿದುಕೊಳ್ಳುವ ಮಾತುಗಳಾಗಿವೆ ಇದು ಕಾಲೇಜು ಅಥವಾ ಈಶ್ವರಿಯ ವಿಶ್ವವಿದ್ಯಾಲಯವಾಗಿದೆ ಮನುಷ್ಯರಿಂದ ದೇವತೆಗಳಾಗುವುದು ಇದರ ಗುರಿ ಧ್ಯೇಯವಾಗಿದೆ ನಾವು ಈ ರೀತಿ ಆಗಬೇಕೆಂದು ಮಕ್ಕಳು ನಿಶ್ಚಯ ಮಾಡಿಕೊಳ್ಳುತ್ತೀರಿ ಯಾರಿಗೆ ನಿಶ್ಚಯವೇ ಇರುವುದಿಲ್ಲವೋ ಅವರು ಶಾಲೆಯಲ್ಲಿ ಕುಳಿತುಕೊಳ್ಳುವರೆ ಗುರಿ ಧ್ಯೇಯವಂತೂ ಬುದ್ಧಿಯಲ್ಲಿದೆ ನಾವು ಬ್ಯಾರಿಸ್ಟರ್ ಅಥವಾ ಡಾಕ್ಟರ್ ಆಗುತ್ತೇವೆಂದು ಆದ್ದರಿಂದ ಓದುತ್ತಾರಲ್ಲವೇ ನಿಶ್ಚಯವೇ ಇಲ್ಲವೆಂದರೆ ಅವರು ಬರುವುದೇ ಇಲ್ಲ ನಾವು ಮನುಷ್ಯರಿಂದ ದೇವತೆ ನರದಿಂದ ನಾರಾಯಣನಾಗುತ್ತೇವೆಂದು ನಿಮಗೆ ನಿಶ್ಚಯವಿದೆ ಇದು ಸತ್ಯ ಸತ್ಯವಾದ ಸತ್ಯ ನರನಿಂದ ನಾರಾಯಣನಾಗುವ ಕಥೆಯಾಗಿದೆ ವಾಸ್ತವದಲ್ಲಿ ಇದು ವಿದ್ಯೆ ಆಗಿದೆ ಆದರೆ ಇದಕ್ಕೆ ಕಥೆ ಎಂದು ಏಕೆ ಹೇಳುತ್ತಾರೆ ಏಕೆಂದರೆ ಐದು ಸಾವಿರ ವರ್ಷಗಳ ಮೊದಲು ಸಹ ಕೇಳಿದ್ದೀರಿ ಅದು ಕಳೆದು ಹೋಗಿದೆ ಕಳೆದು ಹೋದಕ್ಕೆ ಎಂದು ಹೇಳಲಾಗುತ್ತದೆ ಇದು ನರನಿಂದ ನಾರಾಯಣನಾಗುವ ಶಿಕ್ಷಣವಾಗಿದೆ ಮಕ್ಕಳೇ ಹೃದಯದಿಂದ ತೆಗೆದುಕೊಳ್ಳುತ್ತೀರಿ ಹೊಸ ಪ್ರಪಂಚದಲ್ಲಿ ದೇವತೆಗಳು ಹಳೆ ಪ್ರಪಂಚದಲ್ಲಿ ಮನುಷ್ಯರುತ್ತಾರೆ ದೇವತೆಗಳಲ್ಲಿ ಯಾವ ಗುಣವಿದೆಯೋ ಅವು ಮನುಷ್ಯರಲ್ಲಿಲ್ಲ ಆದ್ದರಿಂದ ಅವರಿಗೆ ದೇವತೆಗಳೆಂದೇ ಹೇಳಲಾಗುತ್ತದೆ ಮನುಷ್ಯರು ದೇವತೆಗಳ ಮುಂದೆ ಹೋಗಿ ನಮನ ಮಾಡುತ್ತಾರೆ ತಾವು ಸರ್ವಗುಣ ಸಂಪನ್ನರಾಗಿದ್ದೀರಿ ಮತ್ತು ತಮಗೆ ನಾವು ನೀಚರು ಪಾಪಿಗಳಾಗಿದ್ದೇವೆಂದು ಹೇಳಿಕೊಳ್ಳುತ್ತಾರೆ ತಾವೇ ಆ ರೀತಿ ಹೇಳಿಕೊಳ್ತಾರೆ ಮನುಷ್ಯರೇ ಹೇಳುತ್ತಾರೆ ದೇವತೆಗಳು ಸತ್ಯುಗದಲ್ಲಿದ್ದರೂ ಕಲಿಯುಗದಲ್ಲಿರಲು ಸಾಧ್ಯವಿಲ್ಲ ಆದರೆ ಇತ್ತೀಚೆಗೆ ಎಲ್ಲರೂ ಶ್ರೀ ಶ್ರೀ ಎಂದು ಹೇಳಿಕೊಳ್ಳುತ್ತಾರೆ ಶ್ರೀ ಎಂದರೆ ಶ್ರೇಷ್ಠ ಭಗವಂತನೇ ಸರ್ವಶ್ರೇಷ್ಠರನ್ನಾಗಿ ಮಾಡಲು ಸಾಧ್ಯ ಶ್ರೇಷ್ಠ ದೇವತೆಗಳು ಸತ್ಯುಗದಲ್ಲಿದ್ದರೂ ಈ ಸಮಯದಲ್ಲಿ ಯಾವ ಮನುಷ್ಯರೂ ಶ್ರೇಷ್ಠರಿಲ್ಲ ನೀವು ಮಕ್ಕಳು ಈಗ ಬೇಹದ್ದಿನ ಸನ್ಯಾಸ ಮಾಡುತ್ತೀರಿ ನಿಮಗೆ ತಿಳಿದಿದೆ ಈ ಹಳೆಯ ಪ್ರಪಂಚವು ಸಮಾಪ್ತಿಯಾಗುವುದಿದೆ ಆದ್ದರಿಂದ ಇದೆಲ್ಲರಿಂದ ವೈರಾಗ್ಯವಿದೆ ಅವರಂತೂ ಹಟೆಯೋಗಿ ಸನ್ಯಾಸಿಗಳಾಗಿದ್ದಾರೆ ಮನೆ ಮಠವನ್ನು ಬಿಟ್ಟು ಹೊರಟು ಹೋಗಿ ಮತ್ತೆ ಬಂದು ಮಹಲುಗಳಲ್ಲಿ ಕುಳಿತಿದ್ದಾರೆ ಇಲ್ಲವಾದರೆ ಕುಟಿರಗಳಿಗೆ ಯಾವುದೇ ಖರ್ಚು ಆಗುವುದಿಲ್ಲ ಏಕಾಂತಕ್ಕಾಗಿ ಕುಟೀರದಲ್ಲಿ ಕುಳಿತುಕೊಳ್ಳಲಾಗುತ್ತದೆ ಹೊರತು ಮಹಲಗಳಲ್ಲ ತಂದೆಗಾಗಿಯೂ ಈ ಕುಟೀರವು ಮಾಡಲ್ಪಟ್ಟಿದೆ ಕುಟೀರದಲ್ಲಿ ಎಲ್ಲಾ ಸುಖವಿದೆ ಈಗ ನೀವು ಮಕ್ಕಳು ಪುರುಷಾರ್ಥ ಮಾಡಿ ಮನುಷ್ಯರಿಂದ ದೇವತೆಗಳಾಗಬೇಕಾಗಿದೆ ನಿಮಗೆ ತಿಳಿದಿದೆ ಡ್ರಾಮಾದಲ್ಲಿ ಏನೆಲ್ಲವೂ ಕಳೆದು ಹೋಯ್ತೋ ಅದು ಪುನಃ ಚಾಚು ತಪ್ಪದೆ ಪುನರಾವರ್ತನೆಯಾಗುವುದು ಆದ್ದರಿಂದ ಯಾರಿಗೂ ಸಹ ಭಕ್ತಿಯನ್ನು ಬಿಡಿ ಎಂದು ಸಲಹೆ ಕೊಡಬಾರದು ಯಾವಾಗ ಜ್ಞಾನವು ಬುದ್ಧಿಯಲ್ಲಿ ಬಂದು ಬಿಡುವುದೋ ನಾವು ಆತ್ಮರಾಗಿದ್ದೇವೆ ನಾವೀಗ ಬೇಹದ್ದಿನ ತಂದೆಯಿಂದ ಆಸ್ತಿಯನ್ನು ಪಡೆಯಬೇಕಾಗಿದೆ ಎಂದು ಬೇಹದ್ದಿನ ತಂದೆ ಯಥಾರ್ಥ ಪರಿಚಯವಾಗುವುದು ಆಗ ಹದ್ದಿನ ಮಾತುಗಳು ಸಮಾಪ್ತಿಯಾಗುತ್ತವೆ ತಂದೆಯು ತಿಳಿಸುತ್ತಾರೆ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕೇವಲ ಬುದ್ಧಿಯೋಗವನ್ನು ತಂದೆಯೊಂದಿಗೆ ಇಡಬೇಕಾಗಿದೆ ಶರೀರ ನಿರ್ವಹಣೆಗಾಗಿ ಕರ್ಮವನ್ನು ಮಾಡಬೇಕಾಗಿದೆ ಹೇಗೆ ಭಕ್ತಿಯಲ್ಲೂ ಕೆಲವರು ಬಹಳ ನಂದಾ ಭಕ್ತಿ ಮಾಡುತ್ತಾರೆ ನಿಯಮದಿಂದ ಪ್ರತಿನಿತ್ಯವೂ ಹೋಗಿ ದರ್ಶನ ಮಾಡುತ್ತಾರೆ ದೇಹದಾರಿಗಳ ಬರಿ ಹೋಗೋದೆಲ್ಲವೂ ದೈಹಿಕ ಯಾತ್ರೆಯಾಗಿದೆ ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಅಲ್ದಾಡಬೇಕಾಗುತ್ತದೆ ಇಲ್ಲಿ ಅದೇನನ್ನೂ ಮಾಡುವಂತಿಲ್ಲ ನೀವು ಬರುತ್ತಿರೆಂದ್ರೂ ಸಹ ತಿಳಿಸಿಕೊಳ್ಳೋದಕ್ಕಾಗಿಯೇ ಇಲ್ಲಿ ಕೂರಿಸಲಾಗುತ್ತದೆ ಬಾಕಿ ನೆನಪಿಗಾಗಿ ಯಾವುದೇ ಒಂದು ಸ್ಥಳದಲ್ಲಿ ಕುಳಿತು ಬಿಡುವಂತಿಲ್ಲ ಭಕ್ತಿ ಮಾರ್ಗದಲ್ಲಿ ಯಾರಾದರೂ ಕೃಷ್ಣನ ಭಕ್ತನಾಗಿದ್ದರೆ ಅವರು ನಡೆದುತ್ತಾ ತಿರುಗಾಡುತ್ತಾ ಕೃಷ್ಣನ ನೆನಪು ಮಾಡಲು ಸಾಧ್ಯವಿಲ್ಲವೆಂದಲ್ಲ ಆದರೆ ಯಾರು ವಿದ್ಯಾವೆಂತ ಮನುಷ್ಯರಿರುವರೋ ಅವರು ಹೇಳುತ್ತಾರೆ ಕೃಷ್ಣನ ಚಿತ್ರವನ್ನು ಮನೆಯಲ್ಲಿ ಇಟ್ಟುಕೊಂಡಿದ್ದೀರಿ ಅಂದ ಮೇಲೆ ಮತ್ತೆ ನೀವು ಮಂದಿರಗಳಿಗೆ ಏಕೆ ಹೋಗುತ್ತೀರಿ ಕೃಷ್ಣನ ಚಿತ್ರಗಳ ಪೂಜೆಯನ್ನು ನೀವು ಎಲ್ಲಿಯಾದರೂ ಮಾಡಬಹುದು ಒಳ್ಳೆಯದು ಚಿತ್ರಗಳನ್ನು ಇಡಲೇಬೇಡಿ ಆದರೆ ನೆನಪು ಮಾಡುತ್ತಾ ಇರಿ ವಸ್ತುವನ್ನು ಒಂದು ಬಾರಿ ನೋಡಿದರೆ ಅದು ನೆನಪಿರುತ್ತದೆ ನಿಮಗೂ ಸಹ ಅದನ್ನೇ ಹೇಳುತ್ತಾರೆ ಶಿವ ತಂದೆಯನ್ನು ನೀವು ಮನೆಯಲ್ಲಿ ಕುಳಿತಿದ್ದಂತೆ ನೆನಪು ಮಾಡಲು ಸಾಧ್ಯವಿಲ್ಲವೇ ಇದಂತೂ ಹೊಸ ಮಾತಾಗಿದೆ ಶಿವ ತಂದೆಯನ್ನು ಯಾರೂ ತೆಗೆದುಕೊಂಡಿಲ್ಲ ನಾಮ ರೂಪ ದೇಶ ಕಾಲವನ್ನು ತೆಗೆದುಕೊಂಡಿಲ್ಲ ಸರ್ವ್ಯಾಪಿ ಎಂದು ಹೇಳಿಬಿಡುತ್ತಾರೆ ಆತ್ಮಕ್ಕೆ ಪರಮಾತ್ಮ ಎಂದು ಹೇಳಲಾಗುವುದಿಲ್ಲ ಆತ್ಮಕ್ಕೆ ತಂದೆ ನೆನಪು ಬರುತ್ತದೆ ಆದರೆ ತಂದೆಯನ್ನು ಅರಿತುಕೊಂಡಿಲ್ಲವೆಂದರೂ ಏಳು ದಿನಗಳ ಕಾಲ ತಿಳಿಸಲಾಗುತ್ತದೆ ತಂದೆಯು ಜ್ಞಾನ ಸಾಗರನಲ್ಲವೇ ಎಷ್ಟೊಂದು ಸಮಯದಿಂದ ಕೇಳುತ್ತಾ ಬಂದಿದ್ದೀರಿ ಏಕೆಂದರೆ ಜ್ಞಾನವಿದೆಯಲ್ಲವೇ ನಿಮಗೆ ತಿಳಿದಿದೆ ಮನುಷ್ಯರಿಂದ ದೇವತೆಗಳಾಗುವ ಜ್ಞಾನವು ನಮಗೆ ಸಿಗುತ್ತಿದೆ ಮತ್ತು ತಂದೆಯು ತಿಳಿಸುತ್ತಾರೆ ನಾನೇ ನಿಮಗೆ ಹೊಸ ಹೊಸ ಗುಹ್ಯ ಮಾತುಗಳನ್ನು ತಿಳಿಸುತ್ತೇನೆ ನಿಮಗೆ ಮುರುಳಿ ಸಿಗಲಿಲ್ಲವೆಂದರೆ ನಿಮ್ಗೆ ಎಷ್ಟೊಂದು ಚಟಪಡಿಸುತ್ತೀರಿ ತಂದೆಯು ತಿಳಿಸುತ್ತಾರೆ ನೀವು ತಂದೇನಂತೂ ನೆನಪು ಮಾಡಬಹುದು ಮುರುಳಿಯನ್ನು ಓದುತ್ತೀರಿ ಆದರೂ ಮರೆತು ಹೋಗುತ್ತೀರಿ ಮೊಟ್ಟ ಮೊದಲು ಇದನ್ನು ನೆನಪು ಮಾಡಬೇಕಾಗಿದೆ ನಾನು ಆತ್ಮನಾಗಿದ್ದೇನೆ ಅತಿ ಚಿಕ್ಕ ಬಿಂದುವಾಗಿದ್ದೇನೆ ಆತ್ಮವನ್ನು ಅರಿತುಕೊಳ್ಳಬೇಕಾಗಿದೆ ಇವರ ಆತ್ಮವು ಬಂದು ಇನ್ನೊಬ್ಬರಲ್ಲಿ ಪ್ರವೇಶ ಮಾಡಿತು ಎಂದು ಹೇಳುತ್ತಾರೆ ಯಾರಾದ್ರೂ ಶರೀರ ಬಿಟ್ರೆ ಅವರ ಆತ್ಮ ಇವರಲ್ಲಿ ಬಂದು ಪ್ರವೇಶ ಮಾಡ್ತಂತ ನಾವ್ ಆತ್ಮಗಳು ಜನ್ಮವನ್ನು ಪಡೆಯುತ್ತಾ ಪಡೆಯುತ್ತಾ ಈಗ ಪತಿತ ಅಪವಿತ್ರರಾಗಿದ್ದೇವೆ ಮೊದಲು ನೀವು ಪವಿತ್ರ ಗೃಹಸ್ಥ ಧರ್ಮದವರಾಗಿದ್ದೀರಿ ಅಂದ್ರೆ ನಾವು ಸತ್ಯುಗದಲ್ಲಿದ್ದಾಗ ಗೃಹಸ್ಥದಲ್ಲಿದ್ವಿ ಆದ್ರೆ ಪವಿತ್ರ ಗೃಹಸ್ಥ ಧರ್ಮ ಇತ್ತು ಲಕ್ಷ್ಮಣ ಇಬ್ಬರೂ ಸಹ ಪವಿತ್ರರಾಗಿದ್ದರು ನಂತರ ಇಬ್ಬರೂ ಅಪವಿತ್ರರಾದರು ಪುನಃ ಇಬ್ಬರು ಪವಿತ್ರ ಆಗುತ್ತಾರೆ ಅಂದ ಮೇಲೆ ಅಪವಿತ್ರದಿಂದ ಪವಿತ್ರರಾದರೆ ಅಥವಾ ಪವಿತ್ರ ಜನ್ಮವನ್ನು ಪಡೆದರೆ ತಂದೆಯು ತಿಳಿಸುತ್ತಾರೆ ಹೇಗೆ ನೀವು ಪವಿತ್ರರಾಗಿದ್ದೀರಿ ಮತ್ತೆ ವಾಮ ಮಾರ್ಗದಲ್ಲಿ ಹೋಗುವ ಕಾರಣ ಅಪವಿತ್ರರಾಗಿದ್ದೀರಿ ಪೂಜಾರಿಗಳಿಗೆ ಅಪವಿತ್ರರು ಪೂಜ್ಯರಿಗೆ ಪವಿತ್ರ ಎಂದು ಹೇಳುತ್ತಾರೆ ಇಡೀ ವಿಶ್ವದ ಇತಿಹಾಸ ಭೂಗೋಳ ನಿಮ್ಮ ಬುದ್ಧಿಯಲ್ಲಿದೆ ಯಾರು ಯಾರು ರಾಜ್ಯ ಮಾಡುತ್ತಿದ್ದರೂ ಅವರಿಗೆ ಹೇಗೆ ರಾಜ್ಯವು ಸಿಕ್ಕಿತು ಎಂಬುದನ್ನು ನೀವು ತೆಗೆದುಕೊಂಡಿದ್ದೀರಿ ಮತ್ತಾರೂ ತೀದುಕೊಂಡಿಲ್ಲ ನಿಮ್ಮ ಬಳಿಯೂ ಮೊದಲು ರಚಯಿತ ಮತ್ತು ರಚನೆಯ ಆದಿ ಮಧ್ಯೆ ಹಂತದ ಜ್ಞಾನವು ಇರಲಿಲ್ಲ ಅಂದರೆ ನಾಸ್ತಿಕರಾಗಿದ್ದೀರಿ ತೀದುಕೊಂಡಿರಲಿಲ್ಲ ನಾಸ್ತಿಕರಾಗಿರೋದ್ರಿಂದ ಎಷ್ಟೊಂದು ದುಃಖಿಯಾಗಿ ಬಿಡುತ್ತೀರಿ ನೀವೀಗ ಈ ದೇವತೆಗಳಾಗಲು ಇಲ್ಲಿಗೆ ಬಂದಿದ್ದೀರಿ ಅಲ್ಲಿ ಎಷ್ಟೊಂದು ಸುಖವಿರುತ್ತದೆ ದೈವಿ ಗುಣಗಳನ್ನು ಇಲ್ಲಿ ಧಾರಣೆ ಮಾಡಿಕೊಳ್ಳಬೇಕಾಗಿದೆ ಪ್ರಜಾಪಿತ ಬ್ರಹ್ಮನ ಸಂತಾನರು ಸೋದರ ಸೋದರಿಯರಾದರಲ್ಲವೇ ಅಂದ ಮೇಲೆ ಕೂದ್ರಿಷ್ಟು ಇರಬಾರದು ಇದರಲ್ಲಿಯೇ ಪರಿಶ್ರಮವಿದೆ ಕಣ್ಣುಗಳ ಬಹಳ ಮೋಸಗಾರನಾಗಿವೆ ಎಲ್ಲಾ ಅಂಗಗಳಿಗಿಂತಲೂ ಈ ಕಣ್ಣುಗಳೇ ಮೋಸಗಾರನಾಗಿವೆ ಅರ್ಧ ಕಲ್ಪ ನಿರ್ವಿಕಾರಿ ಅರ್ಧ ಕಲ್ಪ ವಿಕಾರಿಯಾಗುತ್ತಿರುತ್ತಿರಿ ಸತ್ಯುಗದಲ್ಲಿ ವಿಕಾರಿಯಾಗಿರೋದಿಲ್ಲ ಕಣ್ಣುಗಳು ವಿಕಾರಿಯಾದಾಗ ಹಸುರೆಂದು ಕರೆಯಿಸಿಕೊಳ್ಳುತ್ತಾರೆ ಸ್ವಯಂ ತಂದೆಯೇ ತಿಳಿಸುತ್ತಾರೆ ನಾನು ಪತಿತ ಪ್ರಪಂಚದಲ್ಲಿ ಬರುತ್ತೇನೆ ಯಾರು ಪತಿತರಾಗಿದ್ದಾರೆಯೋ ಅವರೇ ಪಾವನರಾಗಬೇಕಾಗಿದೆ ಇವರು ತಮ್ಮನ್ನು ಭಗವಂತನೆಂದು ಕರೆಸಿಕೊಳ್ಳುತ್ತಾರೆಂದು ಮನುಷ್ಯರು ಹೇಳುತ್ತಾರೆ ವೃಕ್ಷದಲ್ಲಿ ನೋಡಿ ಒಮ್ಮೆಲೆ ತಮೋ ಪ್ರಧಾನ ಪ್ರಪಂಚದ ಅಂತಿಮದಲ್ಲಿ ನಿಂತಿದ್ದಾರೆ ಅಂದ್ರೆ ಬ್ರಹ್ಮ ವೃಕ್ಷದ ಮೇಲೆ ನಿಂತ ಚಿತ್ರ ಇದೆ ತಾನೆ ಮತ್ತೆ ಅವರೇ ತಪಸ್ಸು ಮಾಡುತ್ತಿದ್ದಾರೆ ಮತ್ತೆ ಬ್ರಹ್ಮ ಕೆಳಗಡೆ ಕುತ್ಕೊಂಡು ವೃಕ್ಷದ ಕೆಳಗಡೆ ತಪಸ್ಸು ಮಾಡ್ತಾ ಇದ್ದಾರೆ ಸತ್ಯುಗದಿಂದ ಲಕ್ಷ್ಮೀನಾರಾಯಣ ರಾಜಧಾನಿ ನಡೆಯುತ್ತದೆ ಈ ಲಕ್ಷ್ಮೀನಾರಾಯಣದಿಂದಲೇ ಸಂವತ್ಸರವು ಆರಂಭವಾಗುವುದು ಆದ್ದರಿಂದ ತಂದೆಯು ತೀರಿಸುತ್ತಾರೆ ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ತೋರಿಸುತ್ತಿರಂದರೆ ಬರೆಯಿರಿ ಇವರ ಹನ್ನೆರಡುನೂರ ಐವತ್ತು ವರ್ಷಗಳ ನಂತರ ತ್ರೇತಾಯುಗವು ಬರುತ್ತದೆ ಶಾಸ್ತ್ರಗಳಲ್ಲಿ ಲಕ್ಷಾಂತರ ವರ್ಷಗಳೆಂದು ಬರೆದು ಬಿಟ್ಟಿದ್ದಾರೆ ರಾತ್ರಿ ಹಗಲಿನ ಅಂತರವಾಯಿತಲ್ಲವೇ ಬ್ರಹ್ಮಾನ ರಾತ್ರಿ ಅರ್ಧಕಲ್ಪ ಬ್ರಹ್ಮಾನ ದಿನ ಅರ್ಧಕಲ್ಪ ಈ ಮಾತುಗಳನ್ನು ತಂದೆಯೇ ತಿಳಿಸುತ್ತಾರೆ ಪುನಃ ತಂದೆ ಹೇಳುತ್ತಾರೆ ಮದುರ ಮಕ್ಕಳೇ ತಮ್ಮನ್ನು ಆತ್ಮ ಎಂದು ತಿಳಿಯಿರಿ ತಂದೆಯನ್ನು ನೆನಪು ಮಾಡಿ ಅವರನ್ನು ನೆನಪು ಮಾಡುತ್ತಾ ಮಾಡುತ್ತಾ ನೀವು ಪಾವನರಾಗಿ ಬಿಡುತ್ತೀರಿ ಅಂತಿಮ ಗತಿ ಸೋಗತಿ ಆಗುವುದು ಇಲ್ಲಿಯೇ ಕುಳಿತು ಬಿಡಿ ಎಂದು ಹೇಳೋದಿಲ್ಲ ಸೇವಾದಾರಿ ಮಕ್ಕಳನ್ನು ಇಲ್ಲಿ ಕುರಿಸಿಕೊಳ್ಳೋದಿಲ್ಲ ಸೇವಾ ಕೇಂದ್ರ ಮ್ಯೂಸಿಯಂ ಇತ್ಯಾದಿಗಳನ್ನು ತೆರೆಯುತ್ತಾ ಇರುತ್ತಾರೆ ಎಷ್ಟೊಂದು ಮಂದಿಗೆ ನಿಮಂತ್ರಣ ಪತ್ರವನ್ನು ಹಂಚುತ್ತಾರೆ ಎಂದು ಭಾವ ತಿಳಿಸ್ಕೊಡ್ತಾ ಇದ್ರೆ ಎಲ್ಲರೂ ಬಂದು ನಿಮ್ಮ ಜನ್ಮ ಸಿದ್ಧ ಅಧಿಕಾರವಾದ ವಿಶ್ವದ ರಾಜ್ಯ ಬಗ್ಗೆ ತೆಗೆದುಕೊಳ್ಳುವಂತ ನಾವು ಏನ್ ಮಾಡ್ತೇವೆ ಪಾಂಪ್ಲೆಂಟ್ ಹಂಚ್ತೀವಿ ನೀವು ತಂದೆ ಮಕ್ಕಳಾಗಿದ್ದೀರಿ ತಂದೆಯು ಸ್ವರ್ಗದ ರಚೇತನ ಅಂದ ಮೇಲೆ ನಿಮಗೂ ತಂದೆಗೂ ನಿಮಗೂ ಸಹ ಸ್ವರ್ಗದ ಆಸ್ತಿ ಇರಬೇಕು ತಂದೆಯು ತಿಳಿಸುತ್ತಾರೆ ನಾನು ಒಂದೇ ಬಾರಿ ಸ್ವರ್ಗದ ಸ್ಥಾಪನೆ ಮಾಡಲು ಬರುತ್ತೇನೆ ಒಂದೇ ಪ್ರಪಂಚವಾಗಿದೆ ಇದರ ಚಕ್ರವು ಸುತ್ತುತ್ತಿರುತ್ತದೆ ಮನುಷ್ಯರ ಅನೇಕ ಮತಗಳು ಅನೇಕ ಮಾತುಗಳಿಗೆ ಎಷ್ಟೊಂದು ಮತ ಮತಾಂತರಗಳಿವೆ ಬಾಬಾ ತಿಳಿಸ್ಕೊಡ್ತೇನೆ ಇದಕ್ಕೆ ಅದ್ವೈತ ಮತವೆಂದು ಹೇಳಲಾಗುತ್ತದೆ ವೃಕ್ಷವು ಎಷ್ಟು ದೊಡ್ಡದಾಗಿದೆ ಎಷ್ಟೊಂದು ರೆಂಬೆ ಕೊಂಬೆಗಳು ಹರಡುತ್ತಿವೆ ಎಷ್ಟೊಂದು ಧರ್ಮಗಳು ಹರಡುತ್ತಿವೆ ಮೊದ್ಲಂತೂ ಒಂದು ಮತ್ತ ಒಂದು ರಾಜ್ಯವಿತ್ತು ಇಡೀ ವಿಶ್ವದಲ್ಲಿ ಇವರ ರಾಜ್ಯವಿತ್ತು ಯಾರದು ಲಕ್ಷ್ಮೀನಾರಾಯಣದು ಇದು ಸಹ ಈಗ ನಿಮಗೆ ಅರ್ಥವಾಗಿದೆ ನಾವೇ ಇಡೀ ವಿಶ್ವದ ಮಾಲೀಕರಾಗಿದ್ದೆವು ನಂತರ ಎಂಬತ್ನಾಲ್ಕು ಜನ್ಮವನ್ನು ಭೋಗಿಸಿ ಕಂಗಾಲ್ರಾಗಿದ್ದೇವೆ ಈಗ ನೀವು ಕಾಲದ ಮೇಲೆ ಜಯ ಗಳಿಸುತ್ತೀರಿ ಸತ್ಯುಗದಲ್ಲಿ ಅಕಾಲ ಮೃತ್ಯವೆಂದೂ ಆಗುವುದಿಲ್ಲ ಇಲ್ಲಂತೂ ನೋಡಿ ಕುಳಿತು ಕುಳಿತಂತೆ ಅಕಾಲ ಮೃತ್ಯುವಾಗುತ್ತಿರುತ್ತದೆ ನಾಲ್ಕಾರು ಕಡೆ ಮೃತ್ಯುವೇ ಮೃತ್ಯುವಿದೆ ಅಲ್ಲಿ ಈ ರೀತಿ ಆಗೋದಿಲ್ಲ ದೀರ್ಘಾಯುಷ್ ಇರುತ್ತದೆ ಭಾರತದಲ್ಲಿ ಸುಖ ಶಾಂತಿ ಪವಿತ್ರತೆ ಇತ್ತು ನೂರ ಐವತ್ತು ವರ್ಷಗಳು ಆಯುಷ್ ಇತ್ತು ಈಗ ನೋಡಿ ಆಯುಸ್ಸು ಎಷ್ಟಿರುತ್ತದೆ ಈಶ್ವರ ನಿಮ್ಗೆ ಯೋಗವನ್ನು ಕಲಿಸಿದರು ಆದ್ದರಿಂದ ನಿಮಗೆ ಯೋಗೇಶ್ವರನೆಂದು ಹೇಳಲಾಗುತ್ತಾರೆ ಅಲ್ಲಿ ಆ ರೀತಿ ಹೇಳುವುದಿಲ್ಲ ಈ ಸಮಯದಲ್ಲಿ ನೀವು ಯೋಗೇಶ್ವರರಾಗಿದ್ದೀರಿ ಬಾಬಾ ಇವತ್ತು ನಮಗೆ ಬಾಬನ ಟೈಟಲ್ಸ್ ನಮಗೆ ಕೊಡ್ತಾ ಇದ್ದಾರೆ ನಿಮ್ಗೆ ಈಶ್ವರನು ರಾಜಯೋಗ ಕಲಿಸುತ್ತಿದ್ದಾರೆ ನಂತರ ರಾಜರಾಜೇಶ್ವರರಾಗಬೇಕಾಗಿದೆ ನೀವೀಗ ಜ್ಞಾನೇಶ್ವರರಾಗಿದ್ದೀರಿ ನಂತರ ರಾಜೇಶ್ವರ ಅರ್ಥಾತ್ ರಾಜರಿಗೂ ರಾಜರಾಗುತ್ತೀರಿ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ ಪಿತಾ ಮಾತ್ ನೆನಪು ಪ್ರೀತಿ ಮತ್ತು ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ನಮಸ್ತೆ ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ಧಾರಣೆಗಾಗಿ ಸಾರ ಫಸ್ಟ್ ಪಾಯಿಂಟ್ ದೃಷ್ಟಿಯನ್ನು ನಿರ್ವಿಕಾರಿಯನ್ನಾಗಿ ಮಾಡಿಕೊಳ್ಳುವ ಪರಿಶ್ರಮ ಪಡಬೇಕಾಗಿದೆ ಬುದ್ಧಿಯಲ್ಲಿ ಸದಾ ಇರಲಿ ನಾವು ಪ್ರಜಾಪಿತ ಬ್ರಹ್ಮಾನ ಮಕ್ಕಳು ಸೋದರ ಸೋದರಿಯಾಗಿದ್ದೇವೆ ವಿಕಾರ ದೃಷ್ಟಿಯನ್ನಿಡಲು ಸಾಧ್ಯವಿಲ್ಲ ಸೆಕೆಂಡ್ ಪಾಯಿಂಟ್ ಶರೀರ ನಿರ್ವಣತವಾಗಿ ಕರ್ಮ ಮಾಡುತ್ತಾ ಬುದ್ಧಿಯೋಗವನ್ನು ಒಬ್ಬ ತಂದೆಯೊಂದಿಗೆ ಜೋಡಿಸಬೇಕಾಗಿದೆ ಹದ್ದಿನ ಎಲ್ಲಾ ಮಾತುಗಳನ್ನು ಬಿಟ್ಟು ಬೇಹದ್ದಿನ ತಂದೆಯನ್ನು ನೆನಪು ಮಾಡಬೇಕಾಗಿದೆ ಬೇಹದ್ದಿನ ಸನ್ಯಾಸಿಗಳಾಗಬೇಕಾಗಿದೆ ಇವತ್ತಿನ ವರದಾನ ಬಾಬಾ ಶಬ್ದದ ಸ್ಮೃತಿಯಿಂದ ಕಾರಣವನ್ನು ನಿವಾರಣೆಯಲ್ಲಿ ಪರಿವರ್ತನೆ ಮಾಡುವಂತಹ ಸದಾ ಅಚಲ ಅಡೋಲ ಭವ ಯಾವುದೇ ಪರಿಸ್ಥಿತಿಗಳು ಅದು ಬಲೆ ಏರುಪೇರಂದೇ ಆಗಿರಲಿ ಆದರೆ ಬಾಬಾ ಎಂದು ಹೇಳಿದಿರಿ ಮತ್ತು ಅಚಲರಾದಿರಿ ಯಾವಾಗ ಪರಿಸ್ಥಿತಿಗಳ ಚಿಂತನೆಯಲ್ಲಿ ಹೊರಟು ಹೋಗುತ್ತೀರೆಂದರೆ ಕಷ್ಟದ ಅನುಭವವಾಗುತ್ತದೆ ಒಂದು ವೇಳೆ ಕಾರಣಕ್ಕೆ ಬದಲಾಗಿ ನಿವಾರಣೆಯಲ್ಲಿ ಹೊರಟು ಹೋಗುತ್ತಿರೆಂದರೆ ಕಾರಣವೇ ನಿವಾರಣೆಯಾಗಿ ಬಿಡಲಿ ಏಕೆಂದರೆ ಮಾಸ್ಟರ್ ಸರ್ವಶಕ್ತಿವಂತ ಬ್ರಾಹ್ಮಣರ ಮುಂದೆ ಪರಿಸ್ಥಿತಿಗಳು ಇರುವೆ ಸಮಾನವೂ ಇಲ್ಲ ಕೇವಲ ಏನಾಯ್ತು ಏಕೆ ಆಯ್ತು ಇದನ್ನು ಯೋಚಿಸಿರುವ ಬದಲು ಏನಾಯಿತೋ ಅದರಲ್ಲಿ ಕಲ್ಯಾಣ ಅಡಗಿದೆ ಸೇವೆಯು ಸಮಾವೇಶವಾಗಿದೆ ಭಲೆ ರೂಪವು ಸಂದರ್ಭದ್ದಾಗಿದೆ ಆದರೆ ಸೇವೆಯು ಸಮಾವೇಶವಾಗಿದೆ ಈ ರೂಪದಿಂದ ನೋಡುತ್ತಿರಂದ್ರೆ ಸದಾ ಅಚಲ ಅಡೋಲರಾಗುತ್ತೀರಿ ಇವತ್ತಿನ ಶ್ಲೋಗನಾಗಿದೆ ಆಗಿದೆ ಒಬ್ಬ ತಂದೆಯ ಪ್ರಭಾವದಲ್ಲಿರುವವರು ಯಾವುದೇ ಆತ್ಮನ ಪ್ರಭಾವದಲ್ಲಿ ಬರಲು ಸಾಧ್ಯವಿಲ್ಲ ಇವತ್ತಿನ ಅವ್ಯಕ್ತ ಸೂಚನೆ ಈಗ ಸಂಪನ್ನ ಅಥವಾ ಕರ್ಮಾತೀತರಾಗೋದರಲ್ಲಿ ತತ್ಪರರಾಗಿರಿ ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸದಾ ಸಾಕ್ಷಿಯಾಗಿ ಕಾರ್ಯ ಮಾಡಿ ಸಾಕ್ಷಿ ಅರ್ಥಾತ್ ಸದಾ ಭಿನ್ನ ಮತ್ತು ಪ್ರಿಯ ಸ್ಥಿತಿಯಲ್ಲಿದ್ದು ಕರ್ಮ ಮಾಡುವಂತಹ ಅಲೌಕಿಕ ಆತ್ಮನಾಗಿದ್ದೇನೆ ಅಲೌಕಿಕ ಅನುಭೂತಿ ಮಾಡುವಂತಹ ಅಲೌಕಿಕ ಜೀವನ ಶ್ರೇಷ್ಠ ಜೀವನವುಳ್ಳ ಆತ್ಮನಾಗಿದ್ದೇನೆ ಈ ನಶೆ ಇರಲಿ ಕರ್ಮ ಮಾಡುತ್ತಾ ಇದೇ ಅಭ್ಯಾಸವನ್ನು ಹೆಚ್ಚಿಸುತ್ತಾ ಇರಿ ಆಗ ಕರ್ಮಾತೀತ ಸ್ಥಿತಿಯು ಪ್ರಾಪ್ತಿ ಮಾಡಿಕೊಳ್ಳುವಿರಿ ಓಕೆ ಓಂ ಶಾಂತಿ ಹ್ಯಾವ್ ಅನ್ಐಸ್ ಡೇ ಟೇಕ್